ಆಗಿದೆ. ಫಾರೆಸ್ಟ್ ಎಲ್ಲ ತಗೊಂಡಿದ್ದಾರೆ. ಯಾರ್ಯಾರು ಎಲ್ಲೆಲ್ಲಿ ಏನೇನು ಇದು ಮಾಡಕ್ಕೆ ಹೋಗಿ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಹೋಗಿ, ಹಿಂದಿನ ಕಾಲದಲ್ಲಿ ಮಿಲಿಟ್ರಿದವರು ಏನು ಇದು ಮಾಡ್ತಿದ್ದಾರೋ ಅದನ್ನ ಇದು ಮಾಡೋಕ್ಕೆ ಇವರು ಟ್ರೈ ಮಾಡ್ಲಕ್ಕೆ ಹೋಗಿ ಸಿಗ ಬೀಳ್ತಾರೆ ಅಷ್ಟೇ. Thank you, thank you. ಒಳ್ಳೆ ಸಿನಿಮಾ.
ಹೆಂಗಿತ್ತು? ಹೇಗನ್ನಿಸ್ತು ಸಿನಿಮಾ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಕಾಮಿಡಿ ಚೆನ್ನಾಗಿದೆ, ಹಾರರ್ ಚೆನ್ನಾಗಿದೆ, ಚಿಕ್ಕಣ್ಣ ಆಕ್ಟಿಂಗ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಸರ್, ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಹೇಗನ್ನಿಸ್ತು?
ಸೂಪರ್ ಆಗಿದೆ ಸರ್ ಪಿಕ್ಚರ್, ಸಖತ್ತಾಗಿದೆ. ಒಳ್ಳೆ ಕಾಮಿಡಿ, ಮನೆ ಮಂದಿ ಕೂತು ಅಂತ ನೋಡುವಂಥ ಪಿಕ್ಚರ್ ಒಳ್ಳೆ ಸಖತ್ತಾಗಿದೆ. ಚಿಕ್ಕಣ್ಣಂದು ಕಾಮಿಡಿ ಮಾತ್ರ ಸೂಪರ್. ರಘು ರಾಘಣ್ಣಂದು ಮಾತ್ರ ಅಂತೂ ಹೇಳಕ್ಕಾಗಲ್ಲ, ಅಷ್ಟು ನಗಡಿ ನಗಡಿ ಹೊಟ್ಟೆಲ್ಲ ತುಂಬ ನೋವಿತ್ತು. ತುಂಬ ಸಖತ್ತಾಗಿತ್ತು ಕಾಮಿಡಿ ಮಾತ್ರ. ತುಂಬ ಎಲ್ಲರೂ ಫ್ಯಾಮಿಲಿ ಸಮೇತ ಕೂತು ನೋಡುವಂಥ ಪಿಕ್ಚರ್ ಸೂಪರ್ ಆಗಿದೆ ಸರ್. ಅಯ್ಯೋ, ತುಂಬ ಇದೆ ಸರ್ ಅದು. ಅದು ನೋಡಿದ್ರೆ ಒಂದ್ಸತಿ ನಮಗೆ ಮೈಯೆಲ್ಲ ಜುಮ್ ಅನಿಸ್ತು. ಸೂಪರ್ ಆಗಿತ್ತು ಕಾಮಿಡಿ ಮಾತ್ರ. ಅದು ಭಯ ಅದು ಚಿಕ್ಕಣ್ಣನ ಆಕ್ಟಿಂಗ್ ಮತ್ತೆ ರಘುವಣ್ಣನ ಆಕ್ಟಿಂಗ್ ಸೂಪರ್ ಆಗಿದೆ ಮಾತ್ರ ಅವ್ರದ್ದು. ಹೇಳು ಹೇಳುವಂತ ಮಾಡಿ ಸೂಪರ್ ಆಗಿದೆ ಪಿಕ್ಚರ್ ಮಾತ್ರ, ಸಖತ್ತಾಗಿದೆ ಸರ್ ಅದು. ತುಂಬ ಮನೆ ಮಂದಿ ಕೂತು ನೋಡುವಂಥ ಪಿಕ್ಚರ್ ಅದು, ಸೂಪರ್ ಆಗಿದೆ. Thank you sir.
ಅಣ್ಣ, ತುಂಬಾ ಚೆನ್ನಾಗೈತೆ ಅಣ್ಣ ಫಿಲಮ್ ಮಾತ್ರ. ಏನೂ ಇಲ್ಲ, ಅವಣ್ಣ ಇದಾರಲ್ಲ ಹೀರೋ, ಮೇಲ್ ಬಂದೇ ಬರ್ತಾರಣ್ಣ. ಸೂಪರ್ ಹೀರೋ, ಸೂಪರ್ ಆಗೈತೆ ಫಿಲಮ್ ಮಾತ್ರ. ಫ್ಯಾಮಿಲಿ ಗೀಮಿಲಿ ಎಲ್ಲ ನೋಡೋ ಥರ ಐತೆ ಹೊರ್ತು ಓಕೆ, ಸೂಪರ್ ಆಗೈತೆ ಅಣ್ಣ ಫಿಲಮ್ ಮಾತ್ರ, ನೋಡ್ಬೇಕೆ ಅನ್ಸ್.
ಭಯ ಆಯ್ತು ನಿಮಗೆ?
ಸೂಪರ್ ಆಗಿದೆ ಸರ್. ಫ್ಯಾಮಿಲಿ ಕುತ್ಕೊಂಡ್ಬಂದು ನೋಡ್ಬೋದು ಸರ್. ಹಂಡ್ರೆಡ್ ಡೇಸ್ ಓಡೇ ಓಡುತ್ತೆ. ಬಾಸ್ ಮಾಡೋದು, ಮೇಡಮ್ ಅವ್ರು ಮಾಡಿರೋದು, ರಂಗಣ್ಣ ರಘು ಅವ್ರದ್ದಂತೂ ಸೂಪರು. ನಮ್ಮ ಬಾಸರು ಸೂಪರಾಗಿ ಮಾಡಿದ್ದಾರೆ. ಹಂಡ್ರೆಡ್ ಡೇಸ್ ಓಡೇ ಓಡುತ್ತೆ ಸರ್. ಚೆನ್ನಾಗಿದೆ ಸರ್, ಸೂಪರಾಗಿ ಮಾಡಿದ್ದಾರೆ. Thank you sir.
ದೇವ್ರ ಕಾಟ ಏನೋ ಭೂತ ಬಂತು, ಏನೋ ಬಂತು ಅಂತ ಭಯ ಪಡ್ತಾರೆ. ರಂಗಣ್ಣ ರವಿ ಚೆನ್ನಾಗಿ ಮಾಡಾರೆ, ಎಲ್ಲ ಚೆನ್ನಾಗಿ ಮಾಡಾರೆ. ಅದು ಒಂದು ಸೆಂಟಿಮೆಂಟ್ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಆದರೆ ಮಾಡಿದ್ರಿ, ಚೆನ್ನಾಗಿ ಮಾಡಾರೆ. ಅದಕ್ಕೆ ಕಷ್ಟಪಟ್ಟರೆ ಏನೋ ಪಾಪ. ಇನ್ನೂ ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ರೆ ಇನ್ನೂ ಸಖತ್ತಾಗಿರೋದು. ಸೂಪರಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮುಂಚೆ ನಂಗೆ ಅನೀಶ್ ಆ್ಯಕ್ಟಿಂಗ್ ಇಷ್ಟ ಆಯಿತು, ರಂಗಣ್ಣ ಆ್ಯಕ್ಟಿಂಗ್, ಚಿಕ್ಕಣ್ಣ ಆ್ಯಕ್ಟಿಂಗ್ ಇಷ್ಟ ಆಯಿತು. ಆಮೇಲೆ ಇನ್ನೊಬ್ಬರು ಇದ್ದಾರಲ್ಲ side acting, first hand acting ಮಾಡಿದಾರ, ಅವರು ಆ್ಯಕ್ಟಿಂಗ್ ಚೆನ್ನಾಗಿ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ. ಕಾಂತಾರ ಮೂವಿ ಬರ್ತಿದೆ ನೋಡಿ, ನಾವು ಅಲ್ಲಿ ಶೂಟಿಂಗ್ ಮಾಡ್ಕೊಬಂದಿದ್ದೀವಿ ನೋಡಿ.
ಇದು ದೆವ್ವ ನೋಡಿ ಭಯ ಆಯ್ತಾ ನಿಮಗೆ?
ದೇವನೋಡು ಭಯ ಇಲ್ಲ, ನಾವು ದೇವನೋಡು ಭಯ ಇಲ್ಲ. ಅವ್ರು ದೇವನೋಡು ನಮ್ಮ ನಮ್ಮ ಭಯ ಬೀಳಬೇಕು. ಹ್ಞೂ Thank you sir.
Okay okay.
ಹೌದಾ? ಕಾಂತಾರ ಬಾಯ್ ಟು ಟೂ the ಒಂದು ಡೈಲಾಗ್ ಆಯ್ತು. ಅವಾಗ ಶೂಟಿಂಗ್ ಮಾಡಿ ಶೂಟಿಂಗ್ ಮಾಡ್ತಿದಾರ, ಆ ಡೈಲಾಗ್ ಐತಿ.
ಹೇಳಿ ಹೇಳಿ.
ಕಾಂತಾರ ಮೂವಿ ಡೈಲಾಗ್ ಬ ಆಮೇಲೆ ಅವನಿಗೆ ಬ ರಿಸೆಪ್ಷನ್ ಬೈದರು,
ಹಾ, ಬೇಗ ಹೇಳಿ, ಬೇಗ. ಬ್ರದರ್, ಹೇಗಿತ್ತು ಸಿನಿಮಾ? ಹೇಗಿತ್ತು ಹೇಳಿ.
ರಿಸೆಪ್ಷನ್ ಬೈತಾರೆ ಆಮೇಲೆ.
ಹಾಂ, ಹೇಳಿ ಅಣ್ಣ.
ಎಂತ ಮಾರ್ರೆ, ಏ ಎಂತ ಮಾರ್ರೆ, ಇನ್ನು ಕಾಲಮ್ಮ ಮಂಚಕ್ಕೆ ಖಾಲಿ ಚಾಚಿಲ್ಲ, ಆವಾಗಲೇ ಎಂತ ಮಾರ್ರೆ? ಈ ಎಂತ ಅಪಶಕನ, ನೀ ಎಂತ ಅಪಶಕನ, ಇನ್ನು ಖಾಲಿಯಮ್ಮ ಮಂಚಕ್ಕೆ ಕಾಲಿಗೆ ಚಾಚಿಲ್ಲ, ಅವು ಎಂತ ಮಾರ್ರೆ ನಿಂದು? ಅರ್ಜೆಂಟು ಯುದ್ಧ ಮಾಡೋಕ್ಕೆ ಟೈಮ್ ಬಂದೈತೆ, ಹೋಗು ಮಾರ್ರೆ ಯುದ್ಧ ಮಾಡು, ಎಂತ ನಿಂದು? ಭಾಳ ರಿಷಬ್ ಶೆಟ್ಟಿ ಅದೆಂತ ಮಾರ್ಯ, ಅವನು ಯಾರು ರಿಷಬ್ ಶೆಟ್ಟಿ ನನ್ನ ಗೊತ್ತಿಲ್ಲ ಮಾರ್ಯ ಅವನು. ಆ ಕಾಂತಮ್ಮ ಶೂಟಿಂಗ್ ಮಾಡಿದ್ದೀನಿ, ಎರಡು ನಾಲ್ಕು ದಿನ ಮಾಡಿದ್ದೀನಿ.
ಯಾವ ಸಿನಿಮಾ? ಈ ಸಿನಿಮಾ ಹೇಗಿದೆ ಸಿನಿಮಾ?
ಇನ್ನು ರಿಷಬ್ ಶೆಟ್ಟಿ ಅಮ್ಮನ ನಾಲ್ಕು ದಿನ ಮಾಡಿ ಕಾಲೆಲ್ಲ ಹೊಡ್ಕೊಂಬಂದಿನಿ ಸರ್, ಇಲ್ಲ ಗಾಯ ಆಯ್ತು.
ಸರ್, ಈ ಸಿನಿಮಾ ಹೇಗಿದೆ? ಫಾರೆಸ್ಟ್ ಸಿನಿಮಾ ಹೇಗಿದೆ? ಇಷ್ಟ ಆಯ್ತಾ ನಿಮ್ಗೆ?
ಫಾರೆಸ್ಟ್ ಪರವಾಗಿಲ್ಲ ಸರ್. ಇನ್ನು ಕಾಂತಾರಮ್ಮನ ಡೈಲಿ ಎರಡು ಕೋಟಿ ಖರ್ಚು ಮಾಡ್ತಾನೆ ಕಾಂತ. ಈ ಫಾರೆಸ್ಟ್ ಮಸ್ತಾಯ್ತು, ಮಸ್ತ್.
ಓಕೆ, ಇಷ್ಟ ಆಯ್ತಾ?
ಚಿ ಕಷ್ಟಪಟ್ಟರು ಕಷ್ಟಪಟ್ಟಾರೆ ಸರ್, ಫಿಲಮೇ ಕಷ್ಟಪಟ್ಟರು. ಅವರಮ್ಮನ ಬ್ಯಾಕ್ಗ್ರೌಂಡ್ ಒಳಗಡೆ ಕಷ್ಟಪಟ್ಟರು. ನಮ್ಮ ಪಾಪ ಫಾರೆಸ್ಟ್ ಅಷ್ಟೊಂದು ಕಷ್ಟಪಟ್ಟರೆ. ಅನೀಶ್ ಆ್ಯಕ್ಟಿಂಗ್ ನಂಗೆ ಇಷ್ಟ ಆಯಿತು, ಸೂಪರ್ ಆ್ಯಕ್ಟಿಂಗ್ ಅನೀಶ್. ಅನೀಶ್ ಎಲ್ಲ ಅಂದರು ಆರಾಮ್ ಅರವಿಂದ ನಾನು ಅವ್ರ ಜೊತೆ ಮಾಡೀನಿ. ಅರ ಅನೀಶು, ಚಿಕ್ಕಣ್ಣ, ರಂಗಾಯಣ ರಘು ಮತ್ತು ಪ್ರಶಾಂತ್ ರಾಜು ಮೂವಿ ಅವರೆಲ್ಲ ತುಂಬ ಕಷ್ಟಪಟ್ಟಿರೋರು. ಅವರೆಲ್ಲ ಅವ್ರ ಮೂವಿ ನೋಡ್ಬೇಕಂದ್ರೆ ನಾವು ತುಂಬ ಮನ ಬೆಳಿಬೇಕು.
Okay, super sir, thank you, thank you, thank you.
ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ ತುಂಬ.